ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮ್ಮ ಒಂದು ಸಂಸ್ಥೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆಡಳಿತ ಅಧಿಕಾರಿಗಳಾಗಿರುವಂತಹ ಶ್ರೀಮತಿ ಗೀತಾರಾಣಿ ಬಿ ಐನೋಳಿ ಮೇಡಮ್ ಅವರಿಂದ ಒಂದಿಷ್ಟು ಶಾರ್ಟ್ ಟೈಮ್ ಅಲ್ಲಿ ಫಾಸ್ಟ್ ಆಗಿ ಮೇಡಮ್.
ನಾನಿದ್ದೆಡೆಗೆ ಕುಡುಗುತೆ ಸಾಗಿ ಬರುತ್ತತೆ ಸುಲಭದಿಂ ಪಾದದ್ವಯಗಳನ್ನು ಬೇಗದಿಂ ತೋರುತ್ತೆ ಎಂದಿಂದಾವಳೆ ಸೇವೆಯನ್ನು ಗೊಳ್ಳುತ್ತೆ ರಾಗದಿಂ ನಂಬಿದ ಸೂಚನ್ನ ಬಸವ ಸಲಹೆಯನ್ನ. ಅಕ್ಕ ಮಹಾದೇವಿಯ ಒಂದು ವಚನದಂತೆ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಳೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ನಮೋ ನಮೋ ಎನ್ನುವ ಹಾಗೆ ಈ ಮೂವತ್ತು ವರ್ಷಗಳ ಸೇವೆಗೆ ನನ್ನ ನನಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಪೂಜ್ಯ ಶಟಸ್ಥಲ ಬ್ರಹ್ಮ ಚನ್ನವೀರ ಶಿವಾಚಾರ್ಯರ ಅಡಿದಾವರೆಗಳಲ್ಲಿ ಅನಂತ ಅನಂತ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಇವತ್ತಿನ ಈ ಒಂದು ವೈಭವೋಪೇತವಾದಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಇಂಥ ಒಂದು ಕಾರ್ಯಕ್ರಮವನ್ನ ನಾವು ಪೂಜ್ಯರ ಅರವತ್ತನೆಯ ಹುಟ್ಟುಹಬ್ಬದಂದು ಇಷ್ಟೇ ಸಂಭ್ರಮದಿಂದ ನಾವೆಲ್ಲ ನಲಿದಾಡಿದ್ದೆವು. ಇನ್ನೊಂದು ಅವಕಾಶ ಇವತ್ತು ಈ ಗುರುವಂದನೆ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಸಿಕ್ತು. ಅದೆಲ್ಲ ನಮ್ಮ ಸೌಭಾಗ್ಯವೇ ಸರಿ ಅಂತ ಹೇಳ್ಬೋದು. ಪೂಜ್ಯರು, ಗುರುಗಳು ಎಲ್ಲ ಇಡೀ ಒಂದು ನಮ್ಮ ನಮ್ಮ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಭಾಗದಲ್ಲಿ ಒಂದು ಉತ್ಕೃಷ್ಟವಾದಂಥ ಮಠ, ಒಂದು ಜನಸಾಮಾನ್ಯರೆಲ್ಲರಿಗೂ ಅಪ್ಪಿಕೊಂಡು ಬರಮಾಡಿಕೊಂಡು ಅವರ ಸುಖ ದುಃಖಗಳನ್ನು ವಿಚಾರಿಸ್ತಕ್ಕಂಥ ಪೂಜ್ಯ ಗುರುಗಳು ಒಂದು ಒಳ್ಳೆ ಮಠ ಯಾವುದಾದ್ರೂ ಇದ್ರೆ ನಮ್ಮ ಹಾರಕೂಡ ಮಠ ಅಂತಕ್ಕಂಥ ವಿಷಯವನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಯಾಕಂದ್ರೆ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಮತ್ತು ದಾಸೋಹ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ಮಠ ಅಂದ್ರೆ ಅದು ಹಾರಕೂಡ ಮಠ ಅಂತ ನಾವು ಬಹಳ ಸಂತೋಷವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕಂದ್ರೆ ನಾವೀಗೆಲ್ಲ ಜಾತ್ರೆಯನ್ನ ನೋಡ್ತೀವಿ, ಹಾರಕೂಡ ಜಾತ್ರೆ ಆಗಿರ್ಬೋದು, ಚಿಂಚೋಳಿ ಜಾತ್ರೆ ಆಗಿರ್ಬೋದು, ಸಾವಿರಾರು ಭಕ್ತರು ಓಡಿ ಓಡಿ ಆ ಜಾತ್ರೆಗೆ ಬರ್ತಾರೆ. ಯಾರಾದ್ರೂ ಏನೋ ಬಸ್ ಕೊಟ್ಟು ಕಳ್ಸಿರ್ತಾರೆ ಅವರಿಗೆ? ಇಲ್ಲ. ಆದ್ರೆ ಯಾಕೆ ಬರ್ತಾರೆ ಭಕ್ತರೆಲ್ಲರೂ ಅಂತಂದ್ರೆ ಪೂಜ್ಯರ ಒಂದು ದರ್ಶನವನ್ನ ಪಡೆದುಕೊಂಡು ಪುನೀತರಾಗಬೇಕು ಅನ್ನುವಂತ ಭಾವನೆಯಿಂದ, ಜೊತೆಗೆ ಚನ್ನಬಸವ ಶಿವಯೋಗಿ.
ರಥೋತ್ಸವವನ್ನ ನೋಡಿ ನಾವು ನಮ್ಮ ಕಣ್ತುಂಬಿಕೊಳ್ಬೇಕು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಂದು ದೋಷಗಳ ನಾಶವಾಗಿ ನಾವು ಮತ್ತೆ ಪುನರ್ಜನ್ಮವನ್ನ ಪಡಿಬೇಕು ಅನ್ನುವಂಥ ಒಂದು ಭಾವನೆಯನ್ನ ಇಟ್ಕೊಂಡು ಓಡೋಡಿ ಭಕ್ತರು ಬರ್ತಾರೆ. ಅವರಿಗೆ ಪೂಜ್ಯರ ದರ್ಶನ ಆಗದೇ ಇದ್ರೂ ಪರವಾಗಿಲ್ಲ, ದೂರದಿಂದನೇ ಅವರನ್ನ ನೋಡಿ ನಾವು ದರ್ಶನವನ್ನ ಪಡೆದೀವಿ ಅನ್ನುವಂಥ ಒಂದು ಪುನೀತ ಭಾವನೆಯನ್ನ ಅಲ್ಲಿ ಭಕ್ತರು ತಾಳ್ತಾ ಇದ್ದಾರೆ. ಅಂಥ ಒಂದು ಮಠ ನಮ್ಮ ಹಾರಕೂಡ ಮಠ. ಮತ್ತು ಎಲ್ಲರನ್ನು ಅವರು ಎಷ್ಟೇ ಒಂದು ಬಿಜಿಯಲ್ಲಿದ್ರು ಕೂಡ ಬಂದಿರುವಂತ ಪ್ರತಿಯೊಬ್ಬ ಭಕ್ತರ ಒಂದು ಕ್ಷೇಮ ಸಮಾಚಾರವನ್ನ ನಮ್ಮ ಗುರುಗಳು ವಿಚಾರಿಸ್ತಾರೆ. ಆರಾಮಿದ್ದೀರಿ? ಆರಾಮಿದ್ದೀವ್ರಿ ಅಪ್ಪರೇ, ನಿಮ್ಮ ಒಂದು ಆಶೀರ್ವಾದದಿಂದ ನಾವೆಲ್ಲ ಆರಾಮಿದ್ದೀವ್ರಿ. ನಮ್ದು ಏನಾದ್ರೂ ತೊಂದರೆಗಳು ಹೇಳ್ಕೊಂಡಾಗ ಆಯ್ತು, ಚನ್ನಬಸವ ಶಿವಯೋಗಿಗೆ ಗದ್ದುಗೆ ದರ್ಶನ ಮಾಡ್ರಿ, ನಿಮಗೆಲ್ಲ ಆರಾಮಾಗ್ತದ. ಅಭಯ ಹಸ್ತವನ್ನ ನೀಡಿ ಕಳಿಸ್ತಕ್ಕಂಥ ಯಾರಾದ್ರೂ ಗುರುಗಳು ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇದ್ದಾರೆ ಅಂತಂದ್ರೆ ಅವರು ಪೂಜ್ಯ ನಮ್ಮ ಚನ್ನವೀರ ಶಿವಾಚಾರ್ಯರು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಒಬ್ಬೊಬ್ಬರ ಕ್ಷೇಮ ಸಮಾಚಾರವನ್ನ ವಿಚಾರಿಸಿ ಮಾತೃ ಹೃದಯಗಳಾಗಿರ್ತಕ್ಕಂಥ ನಮ್ಮ ಪೂಜ್ಯರ ಗುರುವಂದನೆ ಕಾರ್ಯಕ್ರಮ ಇವತ್ತು ನಾವೆಲ್ಲ ಮಾಡಿದೀವಿ ಅಂದ್ರೆ ನಾವೆಲ್ಲರೂ ಧನ್ಯರು ಅಂತ ನಾವು ಹೇಳ್ತೀವಿ. ನಾವು ಪೂಜ್ಯರಿಗೆ ಒಂದು ಈ ಒಂದು ಸಂದರ್ಭದಲ್ಲಿ ಒಂದು ಪ್ರಶಸ್ತಿಯನ್ನ ಕೊಡಬೇಕು ಅಂತ ವಿಚಾರ ಮಾಡಿದ್ವಿ. ಆದ್ರೆ ಕೊಡುವುದು ಅಂತ ಅಂದಾಕ್ಷಣ ನಮ್ಮಲ್ಲಿ ಒಂದು ಅಹಂಭಾವನೆ ಬರ್ತದೆ. ಕೊಡುವುದಲ್ಲ, ನಾವು ಪೂಜ್ಯರ ಪೂಜ್ಯರಿಗೆ ಆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ರಿ ಅಂತ ನಾವು ಕೇಳಿಕೊಳ್ತಾ ಇದ್ದೀವಿ. ಯಾಕಂದ್ರೆ ಪೂಜ್ಯರಿಗೆ ಅನೇಕ ಈಗಾಗಲೇ ಅನೇಕ ಮಠ ಮಾನ್ಯಗಳು ಮತ್ತು ಭಕ್ತರು ಅವರಿಗೆ ಬಿರುದುಗಳನ್ನು ಕೊಟ್ಟಿದ್ದಾರೆ. ಶಿವಾಚಾರ್ಯ ರತ್ನ, ಸದ್ಧರ್ಮ ಶಿಖಾಮಣಿ, ಧರ್ಮರತ್ನ ಮತ್ತು ಮನುಕುಲ ರತ್ನ, ಹೀಗೆ ಗೌರವ ಡಾಕ್ಟರೇಟ್ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಅನೇಕ ಭಕ್ತರು ಸರ್ಕಾರ ಅವರಿಗೆ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. ಆದ್ರೂ ಕೂಡ ನಾವು ಇವತ್ತು ನಮ್ಮ ಒಂದು ಅಲ್ಪ ಒಂದು ಸೇವೆಯನ್ನ ನಮ್ಮ ಎಲ್ಲಾ ಶಿಕ್ಷಕರು ಒಂದು ಒಪ್ಪಿಗೆಯ ಮೇರೆಗೆ ಎಲ್ಲಾ ಶಿಕ್ಷಕರು ಒಂದು ಮನಸ್ಸಿನಿಂದ ಎಲ್ಲರೂ ನಾವಿವತ್ತು ಪೂಜ್ಯರಿಗೆ ಒಂದು ವಿದ್ಯಾ ವಾರಿಧಿ ಅನ್ನುವಂತ ಒಂದು ಪ್ರಶಸ್ತಿಯನ್ನ ನೀಡಿ ಸ್ವೀಕರಿಸಬೇಕು ಅಂತ ಪೂಜ್ಯರ ಪಾದ ಪದ್ಮಗಳಲ್ಲಿ ನಾವು ಕೇಳ್ಕೊಂಡಾಗ ಪೂಜ್ಯರು ಸಂತೋಷದಿಂದ ಅದಕ್ಕೆ ತಾವು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇವತ್ತು ಆ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ. ಯಾಕೆ ಅವರನ್ನ ವಿದ್ಯಾ ವಾರಿಧಿ ಅನ್ನುವಂತ ಪ್ರಶಸ್ತಿಯನ್ನ ನಾವು ನೀಡ್ತಾ ಇದ್ದೀವಿ ಅಂದ್ರೆ, ಪೂಜ್ಯರು ಶೈಕ್ಷಣಿಕ ಸೇವೆ ಬಹಳ ಅಪೂರ್ವವಾದಂಥದ್ದು. ಯಾಕಂದ್ರೆ ಅನೇಕ ಈ ಹಿಂದೆ ರಾಜಾಶ್ರಯದಲ್ಲಿ ಬೆಳೀತಕ್ಕಂಥ ಮಠ ಮಾನ್ಯಗಳಿದ್ದು, ಆದ್ರೆ ಇವತ್ತು ಯಾವ ರಾಜಾಶ್ರಯವಿಲ್ಲದೆ ಕೇವಲ ಭಕ್ತರಿಂದ ಮಾತ್ರ ಬೆಳೆಯುವಂತ ಮಠ ಯಾವ್ದಾದ್ರೂ ಇದ್ರೆ ಅದು ಹಾರಕೂಡ ಮಠ ಅಂತ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.
ಆಗ್ತದೆ. ಅವರು ಇವತ್ತಿಗೂ ಯಾರ ಹತ್ರನೂ ಒಂದು ಪೈಸೆ ಕೂಡ ಕಾಣಿಕೆಯಾಗಿ ಸ್ವೀಕರಿಸಿದ್ರೆ ನಾವಾಗಿ ನಾವು ಸ್ವತಃ ಅವರಿಗೆ ನಾವು ಕಾಣಿಕೆಯನ್ನು ಅರ್ಪಿಸಿದಾಗ ಮಾತ್ರ ಅವರು ತಗೋತಾರೆ. ಆದ್ರೆ ತಗೊಂಡಿದ್ದನ್ನ ಹಂಚೋದ್ರಲ್ಲಿ ಎಷ್ಟೋ ಹೋಗಿರ್ತದೆ. ನಾವು ಹೇಳ್ತೀವಿ, ನಾವೆಲ್ಲ ಇವತ್ತು ಒಂದು ಉಂಗುರ ಇಟ್ಟಿವಿಪ್ಪ ಅಂತಂದ್ರೆ ಅವರು ತಕ್ಷಣ ಮರುದಿನನೇ ಮತ್ತೊಬ್ಬರಿಗೆ ಒಂದು ಉಂಗುರ ಇಟ್ಟಿರ್ತಾರೆ. ಅಲ್ಲಿ ಬಂಗಾರದ ಮುತ್ತೇರಂತೆ ನಾವು ಕರಿತೀವಿ. ಯಾಕಂದ್ರೆ ಪ್ರತಿಯೊಬ್ಬರು ಮಠಕ್ಕೆ ಹೋದಾಗ ನೋಡ್ರಿ, ಪ್ರತಿಯೊಬ್ಬರಿಗೆ ಬಂಗಾರದ ಉಂಗುರವನ್ನ ಇಟ್ಟು ಶಾಲು ಹೊದಿಸಿ ಅವರಿಗೆ ಗೌರವಿಸುವಂತ ಒಂದು ಆಶೀರ್ವಾದ ಮಾಡುವಂತ ಯಾರಾದ್ರೂ ಸಂತರಿದ್ದಾರೆ ಅಂತಂದ್ರೆ ನಮ್ಮ ಭಾಗದಲ್ಲಿ ಅವರ ಹಾರಕೂಡ ಪೂಜ್ಯರು ಅಂತ ನಾವು ಹೇಳ್ಬೋದು. ಅವರ ಹಾರ್ಕೂಡದಲ್ಲಿ ಒಂದು ಉಚಿತ ವಸತಿ ನಿಲಯವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ನಿಡಗುಂದದಲ್ಲಿ ಕೂಡ ಹೈಸ್ಕೂಲ್ ಮತ್ತು ಕಾಲೇಜು ಮತ್ತು ಈಗ ಡಿಗ್ರಿ ಕಾಲೇಜ್ ಕೂಡ ಆಗೋಗಿದೆ. ಮತ್ತು ಈ ಚಿಂಚೋಳಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಪ್ರಾರಂಭವಾದಂತ ಈ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಬಹಳ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಪ್ರಾಥಮಿಕ ಶಾಲೆ ಆಗಿರ್ಬೋದು ಮತ್ತು ಹೈಸ್ಕೂಲ್ ಪ್ರೌಢಶಾಲೆ ಆಗಿರ್ಬೋದು, ಪದವಿ ಪೂರ್ವ ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯ ಆಗಿರ್ಬೋದು, ಈಗಾಗಲೇ ಪ್ರಾರಂಭವಾಗುತ್ತಿರುವಂತಹ ಪದವಿ ಮಹಾವಿದ್ಯಾಲಯ ಕೂಡ ಆಗಿರ್ಬೋದು, ಇವೆಲ್ಲ ಒಂದು ಪೂಜ್ಯರ ಆಶೀರ್ವಾದದಿಂದ ದಿನೇ ದಿನೇ ಒಂದು ಮುಂದೆ ಹೆಜ್ಜೆಯನ್ನ ಹೋಗ್ತಾ ಇದೆ. ಏಕಂದ್ರೆ ಹಿಂದಿನ ದಿನಗಳನ್ನ ನಾವು ನೋಡಿದಾಗ ಶಾಲೆ ಪ್ರಾರಂಭವಾದಾಗ ಬಹಳ ಕಷ್ಟದ ಸಂದರ್ಭ ಇತ್ತು ಶಾಲೆ ನಡೆಸಬೇಕಾದ್ರೆ. ಯಾವಾಗ ಪೂಜ್ಯರ ಅನುಗ್ರಹ ಕೃಪಾದೃಷ್ಟಿ ಈ ಶಿಕ್ಷಣ ಸಂಸ್ಥೆಯ ಮೇಲೆ ಬಿತ್ತು, ಅವತ್ತಿನಿಂದ ದಿನೇ ದಿನೇ ಒಂದು ಹೆಜ್ಜೆ ಈ ಶಿಕ್ಷಣ ಸಂಸ್ಥೆ ಬೆಳೀತಾ ಹೋಗ್ತಾ ಇದೆ. ಅಂತ ಒಂದು ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ನಮ್ಗೆ ಇಲ್ಲ ಅನ್ನುವಂಥ ಮಾತನ್ನ ನಾವು ಇವತ್ತು ಹೇಳ್ಬೋದು. ಬಸವಣ್ಣನವರು ಒಂದು ಧರ್ಮ ಸಮನ್ವಯವನ್ನ ಸಾರಿದ್ರು, ಮಹಿಳೆಯರಿಗೆ ಅನುಭವ ಮಂಟಪದಲ್ಲಿ ಸಮಾನ ಅವಕಾಶವನ್ನ ನೀಡಿದ್ರು ಅಂತ ನಾವೆಲ್ಲ ಕೇಳ್ತಾ ಇದ್ದೀವಿ, ನೋಡಿಲ್ಲ. ಆದ್ರೆ ಪೂಜ್ಯರು ಇವತ್ತ ಬಸವಣ್ಣನವರ ಎಲ್ಲ ವಿಚಾರಗಳನ್ನ ಅವರ ಆಚಾರದಲ್ಲಿ ತರುವಂತಹ ಕೆಲಸವನ್ನ ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ನಾನೇ ಅಂತ ಹೇಳ್ಬೋದು. ಪೂಜ್ಯರ ಅರವತ್ತನೇ ಹುಟ್ಟುಹಬ್ಬ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಹಾರಕೂಡದಲ್ಲಿ ಅರವತ್ತು ಜನರಿಗೆ ಪ್ರಶಸ್ತಿಯನ್ನ ನೀಡಿದ್ರು. ಅದರಲ್ಲಿ ಅನಿಸಿಕೆಯನ್ನ ವ್ಯಕ್ತಪಡಿಸಲಿಕ್ಕೆ ಅನೇಕ ಘಟಾನುಘಟಿಗ ಸಾಹಿತಿಗಳು ಇದ್ರು ಕೂಡ ನನಗೆ ಹೇಳಿದ್ರು, ನೀವು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ. ಆ ಒಂದು ಮಾತನ್ನಾಡುವಂತ ಅವಕಾಶ, ಆ ಒಂದು ದೊಡ್ಡ ಸಂದ ಎಂಥ ಕಾರ್ಯಕ್ರಮ ಅಂತಂದ್ರೆ ಇನ್ನು ಮುಂದೆ ನಾವೆಂದೂ ಅಂತ ಒಂದು ಕಾರ್ಯಕ್ರಮ ನೋಡ್ತೀವೋ ಇಲ್ಲ, ಅಂತ ಒಂದು ಅದ್ದೂರಿಯಾದಂತ ಕಾರ್ಯಕ್ರಮ ಹಾರಕೂಡದಲ್ಲಿ. ಆ ಪೂಜ್ಯರ ಅರವತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನಿಸಿಕೆಯನ್ನ ವ್ಯಕ್ತಪಡಿಸಲಿಕ್ಕೆ ನನಗೆ ಅವಕಾಶವನ್ನ ಕೊಟ್ಟರು. ಮತ್ತು ಮೂವತ್ತು ವರ್ಷಗಳ ಪರ್ಯಂತರವಾಗಿ ತಮ್ಮ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ಕೊಟ್ಟರು. ಇದು ಈ ಒಂದು ಸಾಕ್ಷಿ ಅಂದ್ರೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಮಾನವಾದಂತ ಅವಕಾಶ ನೀಡಬೇಕು ಅನ್ನುವಂಥ ಬಸವಣ್ಣನ ಅವರ ಏನು ವಿಚಾರಧಾರೆ ಇವತ್ತು ಇಲ್ಲಿ ಆಚಾರಕ್ಕೆ ಬರ್ತಾ ಇದೆ ಅಂತ ನಾನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾವತ್ತು ಮಠಗಳು ವಿದ್ಯಾಕೇಂದ್ರಗಳಾಗಿ ಎಲ್ಲಾ ಕಡೆ ಅನೇಕ ಮಠಗಳನ್ನ ನಾವು ನೋಡ್ತಾ ಇದ್ದೀವಿ, ವಿದ್ಯಾಕೇಂದ್ರಗಳಾಗಿ ಶಿಕ್ಷಣವನ್ನ ನೀಡ್ತಾ ಬಂದಿವಿ. ಅದರಲ್ಲಿ ನಮ್ಮ ಪರಮ ಪೂಜ್ಯರ ಒಂದು ಶಿಕ್ಷಣ ಸಂಸ್ಥೆ ಹೇಗಿದೆ ಅಂತಂದ್ರೆ ಕೇವಲ ಶಿಕ್ಷಣಕ್ಕಾಗಿ ಮೀಸಲಾಗಿಲ್ಲ, ಇಲ್ಲಿ ಸಂಸ್ಕಾರವನ್ನ ಮಕ್ಕಳಿಗೆ ನೀತಿಯುತವಾದಂತಹ ಮೌಲ್ಯಗಳನ್ನ ಕಲಿಸಿಕೊಡುವುದರಲ್ಲಿ ನಮ್ಮ ಶಿಕ್ಷಕರೆಲ್ಲರೂ ಒಂದು ತುಂಬು ಮನಸ್ಸಿನಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಯ ಮಕ್ಕಳ ಶಿಸ್ತು ಇದಕ್ಕೆ ಕಾರಣ. ಯಾಕಂದ್ರೆ ನೀವು ಈ ಚಿಂಚೋಳಿ ತಾಲೂಕಿನಲ್ಲಿ ಎಲ್ಲಿ ಹೋಗ್ರಿ, ಕನ್ನಡ ಮಾಧ್ಯಮದ ಶಾಲೆ ಚಿಂಚೋಳಿ ತಾಲೂಕಿನಲ್ಲಿ ಯಾವ್ದು ಚಲೋ ಅದರಿ ಅಂತ ಕೇಳಿದಾಗ ಹಾರಕೂಡ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡ್ರಿ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಯಾಕೆ ಹೇಳ್ತಾರೆ ಹಾರಕೂಡ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡ್ರಿ ಅಂತಂದ್ರೆ ನಮ್ಮ ಮಕ್ಕಳು ಅಲ್ಲಿ ಸುರಕ್ಷಿತವಾಗಿರ್ತಾರೆ. ಯಾಕಂದ್ರೆ ಇವತ್ತು ಒಂದು ಮೊಬೈಲ್ ಈ ಒಂದು ಈ ಒಂದು ವಿದ್ಯಮಾನದಲ್ಲಿ ಹಾದಿಯನ್ನ ತಪ್ಪುತ್ತಾ ಇರುವಂತಹ ಮಕ್ಕಳ ಸಂಖ್ಯೆ ಹೆಚ್ಚಾದಾಗ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣವನ್ನ ಕೊಡುವುದರ ಜೊತೆಗೆ ನಾವೆಲ್ಲ ಮೌಲ್ಯಯುತವಾದಂಥ ನೀತಿ ಪಾಠಗಳನ್ನ ಮತ್ತು ಸಂಸ್ಕಾರವನ್ನ ಬೋಧಿಸ್ತಾ ಇದ್ದೀವಿ. ನನಗೆ ಹಳೆಯ ಪಾಲಕರು ಸಿಕ್ಕಾಗ ಹೇಳ್ತಾ ಇರ್ತಾರೆ, ಟೀಚರ್ ನಿಮ್ಮ ಸಂಸ್ಥೆಯಲ್ಲಿ ವಚನಗಳು ಒಂದು ಒಳ್ಳೆಯ ಸಂಸ್ಕಾರ ಕಲಿಸಿದಷ್ಟು ಯಾವುದೇ ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಕಲಿಸೋದಿಲ್ಲ ಅಂತ. ಅದಕ್ಕೆ ನಮ್ಮ ಪೂಜ್ಯರು ಇಂಗ್ಲಿಷ್ ಮೀಡಿಯಂ ಶಾಲೆ ಎಲ್ಲಿ ತೆರೆದಿಲ್ರಿ, ಕನ್ನಡ ಮಾಧ್ಯಮದ ಶಾಲೆ. ಅದಕ್ಕಾಗಿ ಅವರನ್ನ ನಾವು ಏನಂತ ಕರಿತೀವಿ ಅಂದ್ರೆ ಕನ್ನಡದ ಸಂತ ಅಂತ ನಾವು ಕೂಡ ಕರಿತೀವಿ ಅವರನ್ನ. ಅಂತ ಒಂದು ಪೂಜ್ಯರು ನಮಗಿವತ್ತು ಸಿಕ್ಕಿದ್ದಾರೆ ಅಂದ್ರೆ ಅದು ನಮ್ಮೆಲ್ಲರ ಒಂದು ಸೌಭಾಗ್ಯವೇ ಸರಿ ಅಂತ ಹೇಳ್ಬೋದು. ಈ ಒಂದು ಸಾನ್ನಿಧ್ಯ ಲಾಭ ಅಂತ ಹೇಳ್ತೀವಿ ನಾವು. ಸಾನ್ನಿಧ್ಯ ಲಾಭ ಅಂತಂದ್ರೆ ಪೂಜ್ಯರ ಸಾನ್ನಿಧ್ಯದಲ್ಲಿ ಯಾರು ಬರ್ತಾರೆ, ಯಾರು ದರ್ಶನ ಆಶೀರ್ವಾದ ಪಡಿತಾರೆ, ಅವರು ಎಲ್ಲರೂ ಒಂದು ಮುಕ್ತಾತ್ಮರಾಗ್ತಾರೆ ಅನ್ನುವಂತಹ ಭಾವನೆಯನ್ನ ಪ್ರತಿಯೊಬ್ಬ ಒಂದು ಜನರಲ್ಲಿ ಮೂಡಿದೆ. ನಮ್ ಗುರುಗಳೇ ಹೇಳ್ತಾರೆ, ಜ್ಞಾನವೇ ನಮಗೆ ನಿಜ ಆಸ್ತಿ, ಇದನ್ನರಿತರೆ ಬರದು ನಮಗೆ ಮಸ್ತಿ ಅಂತ ಗುರುಗಳೇ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ಅವರು ಜೊತೆಗೆ ಸಾಹಿತಿಗಳು ಕೂಡ. ಅವರು ಈಗಾಗಲೇ ನಾಲ್ಕು ಐದು ಪುಸ್ತಕಗಳನ್ನ ಹೊರತಂದಿದ್ದಾರೆ. ಅವರು ವಿದ್ಯಾರ್ಥಿಗಳಾಗಿರುವ ದೆಸೆಯಲ್ಲಿಯೇ ಹುಬ್ಬಳ್ಳಿಯ ಮೂರು ಸಾವಿರ ಮಠದಲ್ಲಿರುವಾಗ ಹಡಪದ ಅಪ್ಪಣ್ಣನ ನೂರೊಂದು ವಚನಗಳು ಅನ್ನುವಂತ ಒಂದು ವಚನಗಳ ಸಂಗ್ರಹವನ್ನ, ಸಂಪಾದಕತ್ವವನ್ನ ಮಾಡಿದ್ದಾರೆ. ಜೊತೆಗೆ ಚನ್ನ ಚಂದ್ರಹಾರ ಅನ್ನುವಂಥ ಈ ಒಂದು ಕರೋನಾದ ಸಂದರ್ಭದಲ್ಲಿರುವಾಗ ಅವರ ಪೂಜ್ಯರು ಮಠದಲ್ಲಿರುವಾಗ ಬರೆದಿರುವಂತಹ ಕವನಗಳು ಚನ್ನ ಚಂದ್ರಹಾರ ಆಗಿರ್ಬೋದು, ಮತ್ತೆ ಚನ್ನ ಚಿಂತನ ಆಗಿರ್ಬೋದು, ಮತ್ತೆ ಚನ್ನಕಾಂತ ವಿಚಾರ ಬಿಂದುಗಳಾಗಿರ್ಬೋದು, ಹೀಗೆ ಇತ್ತೀಚೆಗೆ ಬಂದಂತಹ ಶ್ರೀ ಚನ್ನವಾಣಿ ಆಗಿರ್ಬೋದು, ಅವರು ಬರೆದಿರುವಂತಹ ಲೇಖಗಳ ಲೇಖನಗಳನ್ನ ಓದ್ತಾ ಇದ್ರೆ ಎಂತ ಉತ್ಕೃಷ್ಟವಾದಂತಹ ಅವರು ಬಳಸಿದ್ದಾರೆ ಅನ್ನುವುದಕ್ಕೆ ಅವರು ಎಂಥ ದೊಡ್ಡ ಸಾಹಿತಿಗಳು ಅಂತಕ್ಕಂಥ ಒಂದು ಆ, ಮಾತು ನಮ್ಮ ಮನದಲ್ಲಿ ಬಂದು ಹೋಗದೆ ಇರುದು. ಅಂತ ಒಂದು ಪೂಜ್ಯರನ್ನ ಇವತ್ತು ನಾವೆಲ್ಲರೂ ಈಗ ನ- ನಾವು ಸತ್ಕಾರವನ್ನ ಮಾಡುವಂತ ಒಂದು ಪುಣ್ಯದ ಸಮಯ ಇವತ್ತು ಆಗಿದೆ. ಅದರಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಪೂಜ್ಯರು ನನಗೆ ಮಾತಾಡಲಿಕ್ಕೆ ಒಂದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕಾಗಿ ಅವರ ಪಾದ ಪದ್ಮಗಳಿಗೆ ನನ್ನೆರಡು ನುಡಿ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಮೇಡಮ್ ಅವರಿಗೆ ಧನ್ಯವಾದಗಳು.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.